ನೋಡಿ, ಕಾದು ಕಾದು ಇವಾಗ ಬಂದ್ರೆ. ಬರಬೇಕಾದ್ರೆ ಅವ್ರ ಹತ್ರ ಒಂದಷ್ಟು ತಿಂಡಿ ಎಲ್ಲ ಹೇಳಿದ್ದೆ, ನೋಡುವ ಏನೆಲ್ಲ ತಂದ್ರಂತ. ಹಾಗೆ ಕೋಳಿ ತಗೊಂಡು ಬಂದಿರಬೇಕು. ಬಂದ್ರು ನೋಡಿ ಯಜಮಾನ್ರು.
Hi show. Hi.
Hi friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡುವ. ಗಂಟೆ ಬಂದು ಇವಾಗ ಕರೆಕ್ಟ್ 6 ಗಂಟೆ ಆಯ್ತು. ನಾನು ಹೇಳಿದ್ದೆ ಒಂದು ನಿಮಗೆ, ಅಂದರೆ ಮೊನ್ನೆ ಸಂತು ಬಂದಾಗ ತೋರಿಸ್ತೀನಿ ಅಂತ. ಅದರೆಲ್ಲ ಸಣ್ಣ ಕ್ಲಿಪ್ಪಿಂಗ್ ಉಂಟು, ಫಸ್ಟಲ್ಲಿ ಆ್ಯಡ್ ಮಾಡಿ ಇಡ್ತೀನಿ ನಾನು. ಮತ್ತು ಮಾಯಿ ಬರೋದನ್ನ ತೋರಿಸ್ತೀನಿ ಅಂತಲೂ ಹೇಳಿದ್ದೆ ನಾನು. ಮಾಯಿ ನಿನ್ನೆ ಸೋಮವಾರ, ನಿನ್ನೆ ಬಂದಿಲ್ಲ, ಇವತ್ತು ಬರ್ತಾ ಇರಲಿಲ್ಲ ಅವರು. ಆದರೆ ನನಗೆ ಇವತ್ತು ಮತ್ತೆ ಪುನಃ ಮುಂಚೆ ಥರನೇ ಬೆನ್ನು ಶುರು ಆಯ್ತಂದರೆ, ಫಸ್ಟ್ ನಾ ಹೇಳಿದ್ದೆ ನೋಡಿ ವ್ಲಾಗನ್ನು, ಹಳೆ ವ್ಲಾಗ್ನಲ್ಲಿ ಹೇಳಿದ್ದೆ ನೋಡಿ, ಬೆನ್ನು ಹಿಡ್ಕೊಂಡಿದ್ರೆ 3 ದಿನ ಹೇಳ್ತಾ ಇರಲಿಲ್ಲ ಅಂತ. ಅದೇ ಬೆನ್ನು ಮತ್ತಿವತ್ತು ಶುರು ಆಯ್ತು. ಏನಿಲ್ಲ, ಹೀಗೆ ಬಾತ್ರೂಮಿಗೆ ಹೋದಾಗ ಅಲ್ಲೇ ಕಟಕ್ಕಂತ ಮಧ್ಯೆ ಬೆನ್ನು ಅಲ್ಲೇ ಕೊಳಿಸ್ಕೊಂಡ್ಬಿಡ್ತು. ಅದ್ರ ಮೇಲೆ ಮಲ್ಕೊಂಡವಳು ಬೆಳಿಗ್ಗೆ ಎಷ್ಟು 9 ಗಂಟೆಗೆ ಮಲ್ಕೊಂಡವಳು ಈಗಲೇ ಸ್ವಲ್ಪ ಎದ್ದಿರೋದು. ಎದ್ದಿರೋದಂದ್ರೆ ನೋವ್ತಾ ಉಂಟು. ಮತ್ತೆ ಮಲ್ಕೊಂಡ್ರೆ ಮತ್ತೆ ಎದ್ದೇಳ್ತನೋ ಇಲ್ಲೋ, ಮತ್ತೆ ನೋವು ಜಾಸ್ತಿ ಆಗ್ತದೇನೋ ಅಂತ ಇವಾಗ ಹಗುರ ಎದ್ದಿದ್ದೀನಿ ಸ್ನಾನ ಮಾಡುವಂತ. ಹಾಗೆ ಮಾಯಿ ನೋಡಿ ಎಲ್ಲ ಇದ್ದಾರೆ ನೋಡಿ, ಅವರಿಗೂ ಕೂಡ ಬೆನ್ನೋವು. ಆದರೂ ನನಗೋಸ್ಕರ ನಾನು ಫೋನ್ ಮಾಡಿ ಹೇಳಿದ್ದೆ, ಮಾಯ ನಂಗೆ ಹೀಗಾಗಿತ್ತು ಬೆಳಿಗ್ಗೆ, ಬೆನ್ನು ಆಗಿತ್ತಂತ ಹೇಳಿದ್ದು ಕೂಡಲೇ ಅವರ ಹಿಂದೆ ಮುಂದೆ ಕಾಣಲಿಲ್ಲ, ಸೀದಾ ಬಂದುಬಿಟ್ರೆ. ತುಂಬಾ ಖುಷಿ ಆಯ್ತು ನನಗೆ. ಹಾಗೆ ನಾನು ಅವ್ರನ್ನ ಕೇರ್ ಮಾಡಬೇಕು ಅಂತಕಂದರೆ ಅವರು ವರ್ಷನೇ ಜಾಸ್ತಿ ಅಲ್ವಾ. ಸ್ವಲ್ಪ ನಮ್ಮ ಮಾಯಿ ಅಂದರೆ ಸ್ವಲ್ಪ ವಯಸ್ಸು ಆಯ್ತಲ್ಲ ಅವರಿಗೆ, ನಾನೇ ನೋಡ್ಕೊಳ್ಬೇಕಲ್ಲ ಅವ್ರನ್ನ, ಅವರೇ ನಾನು ನೋಡ್ಕೊಳ್ತಿದ್ರು. ನಂಗೆ ತುಂಬಾ ಒಂಥರ ಈ ಖುಷಿ ಆಯ್ತು ನನಗೆ. ಏನು ಕೆಲಸ ಮಾಡಬೇಕು ನಂದು, ಏನು ಕೆಲಸ ಮಾಡಬಾರ್ದು, ಇವತ್ತೆಲ್ಲ ಮಾಡಿಕೊಟ್ಟಿದ್ದಾರೆ ಅವ್ರು ನನಗೆ. ಅಂದ್ರೆ ನೀವು ಆಲೋಚನೆ ಮಾಡಿ, ಬೆಳಗ್ಗೆಯಿಂದ ಸಂಜೆ ತನಕ ನಾನು ಎದ್ದೇ ಇಲ್ಲ, ಏನೆಲ್ಲ ಮಾಡಿರ್ಬೋದು ಏನೆಲ್ಲ ಆಗಿರ್ಬೋದು ಅಂತ ನೀವೇ ನೋಡಿ. ತುಂಬಾ ಏನು ಹೇಳುವುದು ಅಂತಲೇ ಗೊತ್ತಾಗ್ತಾ ಇಲ್ಲ. ಇನ್ನು ಬೆನ್ನು ಉಂಟು ನನಗೆ, ಅಮ್ಮ ಮೆಡಿಸಿನ್ ತಂದಿದ್ದಾಳೆ ನಾಳೆ. ಆದರೆ ನಾನು ಸ್ವಲ್ಪ ನಡಿಲಿಕ್ಕೆ ಈಗ ಸ್ವಲ್ಪ ಹಗುರ ನಡೀತಾ ಇದ್ದೆ ಅಷ್ಟೇ, ಹೆಜ್ಜೆ ಇಡಲಿಕ್ಕೆ. ಮತ್ತು ನೋವು ಉಂಟು ನನಗೆ. ಇನ್ನು ನಾಳೆ ನಾನು ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬರುವ ಅಂತ ಅಂದ್ಕೊಂಡಿದ್ದೀನಿ, MRI scanning ನೋಡಬೇಕು ಎಂತೆಲ್ಲ ಆಗ್ತದೆ ಅಂತ. ಹಾಗೆ ಯಜಮಾನ್ರಿಗೂ ಕೂಡ ನಿನ್ನೆ ಹೋಗಿರೋದಷ್ಟೇ ಅವರು ಪುನಃ. ಮತ್ತು ನಿನ್ನೆ ಫೋನ್ ಮಾಡಿಬಿಟ್ಟು, ಸಾರಿ ಬೆಳಿಗ್ಗೆ ಫೋನ್ ಮಾಡಿಬಿಟ್ಟು ಹೀಗಾಯ್ತು ಅಂತ ಹೇಳಿದೆ. ಅವರು ಕೂಡ ಡ್ಯೂಟಿಗೆ ರಜೆ ಹಾಕಿ ಇವತ್ತು ಬಂದರು. ಅವರು ಬಂದು ಇನ್ನು ಪದಾರ್ಥಕ್ಕೇನು ಇರಲಿಲ್ಲ, ಅಂದರೆ ಅಡುಗೆಗೇನು ಇರಲಿಲ್ಲ ನೈಟ್. ಮಧ್ಯಾಹ್ನ ಸ್ವಲ್ಪ ಹೀಗೆ ಸುಕ್ಕ ತಗೊಂಡು ಬಂದಿದ್ರು. ಈಗ ನೈಟ್ ಏನು ಊಟಕ್ಕಿಲ್ಲ, ಅದಕ್ಕೆ ನಾನು ಮತ್ತೆ ಮೀನು ಗೀನೆಲ್ಲ 250 ಅಷ್ಟೇ ಉಂಟಲ್ಲ ಕೆಜಿ ಲೆಕ್ಕ, ಅದೇ ಥರದ ಬದಲು ಈಗ ಕೋಳಿ ರೇಟೇ ಕಮ್ಮಿ ಉಂಟಲ್ಲ, ಅದನ್ನೇ ತಗೊಂಡು ಬನ್ನಿ ಅಂತ ಹೇಳಿದ್ದೀನಿ. ನಿಮಗೆ ನನ್ನ ಮುಖ ನೋಡಿದರೆ ಗೊತ್ತಾಗ್ಬೋದು ಸ್ವಲ್ಪ ಒಂಥರ ಏನಂತಾರೆ ಹುಚ್ಚಿ ಥರ ಇದ್ದೀನಿ ಇವಾಗ. ಅಂದರೆ ಏನು ಹೇಳೋದು ಹೇಳಿ, ವ್ಲಾಗ್ನ ಮಾಡಲಿಕ್ಕೂ ಆಗ್ತಾ ಇಲ್ಲ ನನ್ನ ಕೈಲಿ. ಆದರೆ ಮಾಡ್ತಾ ಇರೋದನ್ನ ನಂಗೆ ಬಿಡ್ಲಿಕ್ಕೆ ಮನಸ್ಸಾಗೋದಿಲ್ಲ. ನಾನು ಏನೆಲ್ಲ ಅಂದ್ಕೊಂಡಿದ್ದೆ ಆಯ್ತು, ನನ್ನ ಗಂಡ ಬರೋದು ತೋರಿಸೋದಿರ್ಬೋದು, ನನ್ನ ಮಾಯಿ ಬರೋದು ತೋರಿಸೋದು, ಅದೆಲ್ಲ ನಿಮ್ಗೆ ಎಷ್ಟೋ ದಿನದಿಂದನೇ ಹೇಳ್ತಿದ್ದೆ. ನಾನು ತುಂಬ ಆಸೆ ಇಟ್ಕೊಂಡಿದ್ದೆ ಆಯ್ತು ನಾನು ವ್ಲಾಗ್ ಶುರು ಮಾಡಬೇಕಂದ್ರೆ. ಹೀಗಾಗ್ಬಿಡ್ತು, ತುಂಬಾ ಬೇಜಾರಾಯ್ತು ನನಗೆ. ನಿಜವಾಗ್ಲೂ ಹೇಳಬೇಕಂದ್ರೆ ಒಂದು 2 ತಿಂಗಳೇ ಆಯಿತು ನಾನು ಬೆನ್ನೋವಿಂದ ಮೆಡಿಷನ್ ಎಲ್ಲ ಬಿಟ್ಟು. ನನಗೆ ಬೆನ್ನು ಇರಲಿಲ್ಲ, ಫುಲ್ ಕಂಪ್ಲೀಟಾಗಿ ಗುಣ ಆಗಿತ್ತಾಯ್ತು. ಎಲ್ಲರೂ ಹೆವಿ ಕೆಲಸ ಮಾಡಿದಾಗ ಮಾತ್ರ ಲೈಟಾಗಿ ನೋಯ್ತಿತ್ತು. ಮತ್ತು ಬೆಲ್ಟ್ ಆಗಿರ್ಬೋದು ಏನು ಕೂಡ ಯೂಸ್ ಮಾಡ್ತಾ ಇರಲಿಲ್ಲ. ಸಡನ್ನಾಗಿ ಇವತ್ತು ನಂಗೆ ಹಿಡ್ಕೊಂತ ಪುನಃ ಮುಂಚೆ ಥರನೇ ಆಗಿತ್ತು. ಮುಂಚೆ ಇದೀಗ ನನಗೆ 3ನೇ ಸಲ ಈ ರೀತಿ ಆಗ್ತಾ ಇರೋದು. ಅದಕ್ಕೆ ಒಂದು MRI scanning ಮಾಡಿ ಏನಂತ ಗೊತ್ತಾಗ್ತದಲ್ಲ ಅಂತ. ಪಾಪ ನನ್ನ ಮಾಯೆ ಎಲ್ಲ ಕೆಲಸ ಮಾಡ್ತಿದ್ದೆ, ನನಗೆ ನಿಜವಾಗ್ಲೂ ಏನು ಮಾಡಲಿಕ್ಕೂ ಆಗ್ತಿಲ್ಲ. ಮತ್ತು ಆದರೂ ವ್ಲಾಗ್ನ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ನನ್ನ ಮಾಯಿ ಬಂದ್ರ ಮೇಲೆ, ಯಜಮಾನ್ರು ಬಂದ್ರ ಮೇಲೆ, ಅದಕ್ಕೋಸ್ಕರ ನಾನೀಗ ವ್ಲಾಗ್ ಶುರು ಮಾಡಿದ್ದೀನಿ. ಆಲ್ರೆಡಿ ಕತ್ತಲೆ ಆಯಿತು ವ್ಲಾಗ್ ಶುರು ಮಾಡುವಾಗ. ಈ ವ್ಲಾಗ್ನಲ್ಲಿ ನಿಮ್ಗೇನು ಹೆಚ್ಚೇನು ತೋರಿಸ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಇವತ್ತೇ ಕಂಪ್ಲೀಟ್ ಮಾಡಿ ಬಿಡುವ ಅಂತ. ಹಾಗೆ ನನ್ನ ಮಗನಿಗೆ ಬರಬೇಕಾದ್ರೆ ಆಡ್ಲಿಕ್ಕಂತ ಇದು ತಂದಿದ್ದಾರೆ ಅವರು. ಏನಾ ಏನ ಇನ್ನು ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ ನಾನು. ಶೌರ್ಯ ನನಗೆ ಬೆನ್ನು ಅಂತ ಗೊತ್ತಾದ ಮೇಲೆ ಅವ್ನು ನನ್ನ ಹತ್ರ ಹೆಚ್ಚು ಬರ್ತಾನೆ ಇಲ್ಲ. ಅಮ್ಮಂಗೆ ಆಯಿ ಆಯ್ತಂತ ಹೇಳ್ತಾ ಇದ್ದ. ಏನಪ್ಪ ನೀವು ವಿಡಿಯೋ ಮಾಡಿದ್ರೆ ಇತ್ತಿತ್ಲಾಗ ಆಗುದೇ ಇಲ್ಲ. ಏನಾ ಯಜಮಾನ್ರು ಜಸ್ಟ್ ಇವಾಗ ಬಂದ್ರೆ, ಪೇಟೆಗೆ ಹೋಗಿ ಸ್ವಲ್ಪ ಚಿಕನ್ ತಂದ್ರೆ, ಮತ್ತು ಮೀನಿಗೂ ಅದೇ ರೇಟ್ ಉಂಟಲ್ಲ, ಅದಕ್ಕೋಸ್ಕರ ಚಿಕನ್ನೇ ತಗೊಂಡು ಬಂದ್ರು. ಎಂತ ಕೋಯ್ ಲೇಟ? ಹಾಂ. ಹಾಗೆ ಇನ್ನೊಂದು ವಿಷಯ, ಇವಾಗ ಚಿಕನ್ ಸುಕ್ಕ ನಮ್ಮ ಯಜಮಾನ್ರೇ ಮಾಡ್ತಾರೆ. ಯಾಕಂದರೆ ನಾನು ನಿಂತ್ಕೊಂಡೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ನನಗೆ ಇವತ್ತು ವ್ಲಾಗ್ನ ಮಾಡಲೇಬೇಕು ಅನ್ನೋ ಕಾರಣದಿಂದ ಶುರು ಮಾಡೋದಷ್ಟೇ, ಇಲ್ಲಾಂದರೆ ನಿಜವಾಗ್ಲೂ ಆಗ್ತಾ ಇರಲಿಲ್ಲ ನನ್ನ ಹತ್ರ. ಹಾಗೆ ಇನ್ನೊಂದು ಏನು ಹೇಳಬೇಕು ಅಂದರೆ, ನಂಗೆ ಹೀಗಾಯ್ತು ನೋಡಿ ಬೆನ್ನೋವು. ನಮ್ಮ ಯಜಮಾನ್ರಿಗೆ ಹೇಳಿದ್ಮೇಲೆ 2 ಸಲ ಆದಾಗ ನಮ್ಮ ಯಜಮಾನ್ರು ಇರಲಿಲ್ಲ ಆ ಟೈಮಲ್ಲಿ, ಬೆಂಗಳೂರಲ್ಲಿ ಇದ್ದಿದ್ರು. ಈ ಸಲನೇ ಅವ್ರು ಇದ್ದಿದ್ದು. ಪಾಪ ನನ್ನ ನೋಡಿ ತುಂಬಾ ಬೇಜಾರು ಮಾಡ್ಕೊತಿದ್ರು. ಅಂದರೆ ನಾನು ಮಲ್ಕೊಂಡಲ್ಲೇ ಇದ್ದೆ, ಆಚೆಗೂ ಮಗ್ಲಾಕ್ಲಿಕ್ಕೆ ಆಗ್ತಾಯಿಲ್ಲ, ಈಚೆಗೂ ಮಗ್ಲಾಕ್ಲಿಕ್ಕೆ ಆಗ್ತಾ ಇರಲಿಲ್ಲ. ಪಾಪ ಅವರಿಗೆ ಅಳುನೇ ಬರ್ತಾ ಇದ್ದಿತ್ತು ಮನಸ್ಸಲ್ಲಿ, ಆ ಥರ ಇದ್ದಿದ್ರು ಅವ್ರು. ನನಗೆ ಅವ್ರನ್ನ ನೋಡಿನೇ ತುಂಬ ಬೇಜಾರಾಯಿತು. ಮತ್ತು ನಂಗೆ ತುಂಬ ಕೇರ್ ಮಾಡಿದ್ರು ಆಯಿತಾ. ಒಂದು ಚಹಾ ಕೊಡೋದಿರ್ಬೋದು, ಚಹಾನ ತಣಗಿಸಿ ಕೊಡೋದಿರ್ಬೋದು, ಊಟ ಮಾಡಿಸೋದಿರ್ಬೋದು, ಪ್ರತಿಯೊಂದನ್ನು ನಂಗೆ ಟ್ಯಾಬ್ಲೆಟ್ ಕೊಡಿಸೋದಿರ್ಬೋದು, ಬೆನ್ನಿಗೆ ಮಸಾಜ್ ಮಾಡೋದಿರ್ಬೋದು, ಕಾಲು ಒತ್ತೋದಿರ್ಬೋದು, ಎಲ್ಲ ಕೂಡ ನಂಗೆ ಮಾಡಿದ್ರು. ನಂಗೆ ತುಂಬಾ ಖುಷಿ ಆಯಿತು. ಹೀಗೆ ಇರಬೇಕು, ಯಾಕಂದರೆ ಅವ್ರಿರ್ಬೋದು ನಾನಿರ್ಬೋದು, ಗಂಡ ಹೆಂಡತಿ ಅಂದ್ರೆ ಹಾಗೆ ಅಲ್ವಾ, ಒಬ್ರಿಗೊಬ್ರಿಗೆ ಆದರೆ ಮಾತ್ರನೇ ಚೆನ್ನಾಗಿರೋದು ಲೈಫ್, ಇಲ್ಲಾಂದರೆ ಚೆನ್ನಾಗಿರೋದಿಲ್ಲ.
ಅವ್ರಿಗೆ ಕಷ್ಟ ಬಂದಾಗ ನಾನು ಅವ್ರ ಜೊತೆ ಇರಬೇಕು, ಹಾಗೆ ನನಗೆ ಕಷ್ಟ ಬಂದಾಗ ಅವ್ರು ನನ್ನ ಜೊತೆ ಇರಬೇಕು. ಅವ್ರು ನನ್ನ ಜೊತೆ ಇದ್ದರು ಅನ್ನೋದಕ್ಕೆ ನಂಗೆ ಖುಷಿ ಆಯ್ತು. ಅದು ಏನಂತಾರೆ ಗೊತ್ತಾ, ಅದು ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಆಗ್ತಿಲ್ಲ, ಅಷ್ಟು ಖುಷಿ ಆಯ್ತು ನನಗೆ ಇವತ್ತು ಅವ್ರು ನನ್ನ ಕೇರ್ ಮಾಡಿದ್ದು ನೋಡಿ. ಹಾಗಿದ್ರೇ ಚಂದ ಅಂತೀನಿ, ನೀವೇನು ಹೇಳ್ತೀರಾ? ಹಾಗೆ ನನ್ನ ಮಾಯಿನ ನಾನು ಕರೆದೆ ನಿಮಗೆ ಈ ವ್ಲಾಗ್ನಲ್ಲಿ ಸ್ವಲ್ಪ ಅದರ ಮುಖ ತೋರಿಸುವ ಅಂತ. ಅವ್ರು ಇರ್ತಾರೆ ಒಂದು 10-15 ದಿನ ಲೆಕ್ಕ ಇರ್ತಾರೆ. ಮತ್ತು ಇವತ್ತು ನನಗೆ ಜಸ್ಟ್ ನಿಮ್ಗೆ ತೋರಿಸ್ಲಿಕ್ಕೆ ಆಗೋದು, ಮತ್ತು ಹೊರಗಡೆ ಎಲ್ಲ ತೋರಿಸ್ಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಜಸ್ಟ್ ನಿಮಗೆ ತೋರಿಸ್ತೀನಿ. ಮಾಯಾ, ನೀವೆಲ್ಲ ನನ್ನ ಮಾಯನೆ ನೋಡೇ ಇರ್ತೀರಾ ವ್ಲಾಗ್ನಲ್ಲೆಲ್ಲ. ಹಾಗೆ ನೋಡಿ, ತುಂಬ ದಿನ ಆದಮೇಲೆ ನನ್ನ ಮಾಯಿ ಮತ್ತೆ ವ್ಲಾಗ್ನಲ್ಲಿ ಬಂದಿದ್ದಾರೆ. ಹಾಯ್ ಹೇಳಿ ಮಾಯ ಎಲ್ಲರಿಗೂ.
ಹಾಯ್.
ಇವತ್ತು ಬರೀ ಮಾತಾಡಿರೋ ವ್ಲಾಗೇ ಆಗಿರೋದು. ತಮ್ಮೆಲ್ಲರಿಗೂ ನನ್ನ ಈ ಪುಟಾಣಿ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.
ಅಲ್ಲ.